ಸರ್ ಅದು ನಾನೇನಾರು ಹಿಂಗೆ ಬೀಳಲಿಲ್ಲ ಅಂದಿದ್ರೆ ಗನ್ನು ಕೂಡ ಈ ತಲೆಗೆ ಹಿಂಗೆ ಕೂದಲ ಮೇಲೆ ಹಿಂಗೆ ಸೋಕೊಂಡು ಹಿಂಗೆ ಹೋಗ್ತೀನಿ. ಅವರು ಕೂಡ ನಾರ್ಮಲ್ ಆಗಿ ಅವ್ರ ಪಾಡ್ಗೆ ಅವ್ರು ಇರ್ತಾರೆ ಸರ್. ನಾವು ಅದು ಯಾವುದೋ ಒಂದು ವಿಚಾರದಲ್ಲಾಗಲಿ ಇನ್ನೊಂದರಲ್ಲಾಗಲಿ ಏನೋ ಕೆಣಕಿದ್ರೆ ಟ್ರಿಗರ್ ಆಗುತ್ತೆ ಸರ್. ಅವಳನ್ನ ನಾನು ಎರಡನೇ ತಾಯಿಯಾಗಿ ಪಡೆದಿರೋದಕ್ಕೆ ನಾನು ಅವಳಿಗೆ ಯಾವಾಗಲೂ ಚಿರಋಣಿ. ಕೆಲವು ಸಿನಿಮಾದವರು ದುಡ್ಡನ್ನ ಕೊಡ್ತಾರೆ, ಒಂದಷ್ಟು ಸಿನಿಮಾಗಳು ದುಡ್ಡು ತಿನ್ಕೊಂಡಿದ್ದಾರೆ. ಉರಿಯುವ ಬೆಂಕಿಗೆ ಶಾಖ ಕಣೆ ನೀನು, ಬಾಳಲಿ ಮಿನುಗುವ ನಕ್ಷತ್ರ ಕಣೆ ನೀನು. ಈ ಲೈನ್ ಇಷ್ಟ ಆಡಿದೆ ಸರ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ದೀಪಕ್ ಭಟ್ ಮಾತಾಡ್ತಾ ಇದ್ದೀನಿ ಮಜಾ ಕನ್ನಡ ಯೂಟ್ಯೂಬ್ ಚಾನಲಿಂದ. ನಾವು ಪ್ರತಿ ಸಲ ಒಬ್ರು ಆರ್ಟಿಸ್ಟ್ನ, ಒಬ್ರು ರೈಟರ್ನ, ಒಬ್ರು ಸಿಂಗರ್ನ, ಲಿರಿಸಿಸ್ಟ್ನ, ಮಿಮಿಕ್ರಿ ಆರ್ಟಿಸ್ಟ್ನ, ಸ್ಟ್ಯಾಂಡಪ್ ಕಾಮಿಡಿಯನ್ನ, ಯೂಟ್ಯೂಬರ್ನ, ಈ ಥರ ಬೇರೆ ಬೇರೆ ಇಂಟರ್ವ್ಯೂಗಳನ್ನ ಮಾಡ್ತಾ ಇದ್ವಿ. ಆದರೆ ಫಸ್ಟ್ ಟೈಮ್ ನಮಗೆ ಒಂದು ಕಂಪ್ಲೀಟ್ ಪ್ಯಾಕೇಜಲ್ಲಿ ಮಹಾದೇವ್ ಸರ್ ಸಿಕ್ಕಿದ್ದಾರೆ. ಮಹಾದೇವ್ ಸರ್ ಇಲ್ಲಿವರೆಗೂ ನಾಲ್ಕೂವರೆ ಸಾವಿರ ಸ್ಟೇಜ್ ಶೋಗಳು, ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳು, ಹತ್ತು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಇವ್ರ ಟ್ಯಾಲೆಂಟ್ ಬಗ್ಗೆ ಹೇಳ್ತಾ ಹೋಯ್ತು ಅಂದ್ರೆ ಸುಮಾರು ವಿಷಯಗಳನ್ನ ಇವ್ರ ಬಗ್ಗೆ ಇನ್ನ ತಿಳ್ಕೋಬೇಕು ಇನ್ನ ತಿಳ್ಕೋಬೇಕು ಅನ್ನೋ ಒಂದು ಕುತೂಹಲ ಕೂಡ ಕ್ರಿಯೇಟ್ ಆಗುತ್ತೆ. ಸರ್ ಮಹಾದೇವ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ಸರ್ ನಮಸ್ತೆ ಸರ್. ನಿಮ್ಗೂ ಒಳ್ಳೇದಾಗ್ಲಿ ಶಿವನೇ, ಮಜಾ ಕನ್ನಡದವ್ರಿಗೆ ನನ್ನನ್ನ ಸ್ವಾಗತ ಕೋರಿದಕ್ಕೆ ಶಿವನೇ.
Super sir, super sir. ಒಟ್ಟು ನಾಲ್ಕೂವರೆ ಸಾವಿರ ಸ್ಟೇಜ್ ಶೋಗಳು.
ಹಾ ಸರ್.
ಸೊ ಎಂಟೈರ್ ಜರ್ನಿ ನೀವು ನೋಡಿದಾಗ ಸರ್, ನಾಲ್ಕೂವರೆ ಸಾವಿರ ಸ್ಟೇಜ್ ಶೋಗಳು ಮಾಡ್ತೀನಿ ಅಂತ ಅನ್ಸುತ್ತಾ ಅಥವಾ ಹೆಂಗ್ ಶುರು ಆಗಿದೆ ಇದೆಲ್ಲ ಅಂತ?
ನಾವು ನಾಲ್ಕೂವರೆ ಸಾವಿರ ಸ್ಟೇಜ್ ಶೋ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾವು ಓದ್ಕೊಂಡು ಬಂದಿದ್ದೆಲ್ಲ ಒಂದು ಕೆರಿಯರು, ನಾನು ಒಬ್ಬ ಒಂದು ಒಳ್ಳೆ ಪೊಲೀಸ್ ಆಗ್ಬೇಕಂತ ಅನ್ಕೊಂಡಿದ್ದೆ, ಹೈಟ್ ಕಮ್ಮಿ ಆಯಿತು. ಒಂದು ಒಳ್ಳೆ ಟೀಚರ್ ಆಗ್ಬೇಕಂತ ಅನ್ಕೊಂಡಿದ್ದೆ. ಒಂದು ಕಿತ್ತು ತಿನ್ನೋ ಬಡತನ, ನಮ್ಮಲ್ಲಿ ಅಷ್ಟೊಂದು ಅಮೌಂಟ್ ಇರಲಿಲ್ಲ ನಾನು ಒಬ್ಬ ಟೀಚರ್ ಆಗೋಕ್ಕೆ. ಕಲಾ ಸರಸ್ವತಿಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೆ.
ಸರ್, ನೀವು ಈ ಮಿಮಿಕ್ರಿ ಮತ್ತು ಈ ಹಾಡುಗಾರಿಕೆ ಇರ್ಬೋದು, ಪ್ರತಿಯೊಂದೂ ಸುಮಾರು ನಮ್ಮ ಕನ್ನಡದ ಸೆಲೆಬ್ರಿಟಿಗಳು, ವಿ ಐ ಪಿಗಳ ಹತ್ರ ಎಲ್ಲ ಅವ್ರಿಗೆ ಪ್ರದರ್ಶನ ಕೊಟ್ಟಿದ್ದೀರಾ ಅಂತೆಲ್ಲ ನಮಗೆ ಮಾಹಿತಿ ಸಿಗ್ತಿತ್ತು.
ಹಾಂ
ಆ್ಯಂಡ್ ನಿಮ್ಮ ಬಗ್ಗೆ ಅವರು ಕೂಡ ತುಂಬಾ ಅಪ್ರಿಷಿಯೇಟ್ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಯ್ತು. ಸೊ ಶಿವಣ್ಣ ಸರ್ ನಿಮ್ಮನ್ನ ಮೀಟ್ ಆಗಿ ನಿಮ್ಮ ಹತ್ರ ಹಾಡ್ಸಿದ್ರು, ಮಿಮಿಕ್ರಿ ಮಾಡಿಸಿದ್ರು ಅಂತ ಕೇಳ್ಪಟ್ಟಿದ್ವಿ.
ಹಾಂ ನೇರವಾಗಿ ನಾನು ಶಿವಣ್ಣನ ಮೀಟ್ ಮಾಡೋಕ್ಕಾಗಲ್ಲ.
ಆ ಅನುಭವ ಹೇಳೋದಿದ್ರೆ ಸರ್? ಹ್ಮ್
ನನ್ನ ಅಂದಾತರು ನನ್ನನ್ನು ಇದುವರೆಗೂ ಬೆಂಗಳೂರು ಹೆಂಗಿದೆ ಅಂತ ಗೊತ್ತಿಲ್ಲ ಸರ್. ಸೊ ಇದು ನನ್ನ ಅಂದಾತರು ಕನಕಪುರ ನಮ್ಮ ಮಳಗಾಳು ಕಾಂತಣ್ಣ ಪರಮೇಶ್ವರಣ್ಣ ಅಂತಿದ್ದಾರೆ. ಸೊ ಅವರ ಡ್ಯಾಡಿನೂ ಕೂಡ ಒಳ್ಳೆ ಸಿಂಗರು, ಮತ್ತು ಅವರೇ ನನ್ನನ್ನು ಅಂದಾತರು, ಕಾಂತಣ್ಣ ಪರಮೇಶ್ವರಣ್ಣ, ಹಾಗೆ ಅವ್ರ ಸ್ನೇಹಿತರು.
ಹ್ಮ್
ಸೊ ಅವ್ರ ಮುಖಾಂತರನೇ ನಾನು ಅಂಬರೀಷ್ ಅಣ್ಣನ ಮನೆಗೆ ಹೋಗಿದ್ದು, ಮೀಟಾಗಿದ್ದು.
ಹೆಂಗಿದೆ sir first time Ambareesh sir ನಾನು ನೋಡಿದಾಗ?
ಅದು ಹೇಳಕ್ಕೆ ತೀರ್ದು ಸರ್. ಅಂಬರೀಷ್ ಅಣ್ಣ ಅವರು ಕೂಡ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಏನು ಪರ್ಫಾರ್ಮ್ ಮಾಡಿದ್ರಿ ಸರ್ ಅಂದ್ರೆ ಅಂಬರೀಶ್ ಸರ್ ಮನೆಯಲ್ಲಿ?
ಅಂಬರೀಷ್ ಅಣ್ಣ ಅವ್ರ ಮನೆಯಲ್ಲಿ ನಾನೊಂದಷ್ಟು ಗೀತೆಗಳು ಬರ್ದಿರೋದನ್ನ ಹಾಡು ಹೇಳಿದ್ದೆ.
ಹಾಂ
ಆಮೇಲೆ ಒಂದಷ್ಟು ಫಿಲ್ಮಿ ಗೀತೆಗಳು, ಜಾನಪದ.
ಅವ್ರದ್ದೇನಾದ್ರು ಮಿಮಿಕ್ರಿ ಮಾಡಿದ್ರ ನೀವು?
ಇಲ್ಲ, ಅವ್ರ ಎದುರುಗಡೆ ಏನ್ ಮಾಡಿರ್ಲಿಲ್ಲ.
ಹಾಂ.
ಸುಮ್ಮನೆ ಒಂದ್ಸಲ ಹಿಂಗ್ ನೋಡ್ತಾ ಇದ್ರು ಹಿಂಗೆ, ಆಯ್ ಆ ನನ್ನ ಮಗನ್ ಕರ್ಸೋ ಇಲ್ಲಿ, ಕರ್ಸೋ ಇಲ್ಲಿ ಅವನು ಅಂತಂದು ಹಿಂಗೆ ಹಂಗೆ ಕರೆದ ತಕ್ಷಣ ನಾನಲ್ಲಿ ಹಿಂಗೆ ನಡ್ಕೊಂಡ್ಬಿಟ್ಟಿದೆ ಹಿಂಗೆ. ಆಮೇಲೆ ಆಗ ಕರ್ಕೊಂಡೋಗಿ ಸೀದಾ ನಮ್ಮ ಕಾಂತಣ್ಣ ಪರಮೇಶ್ವರ ಅವರೆಲ್ಲ ಬಂದು ಅಲ್ಲಿ ಒಳಗಡೆ ಕೂರಿಸಿದ್ರು. ಬಟ್ ಅವರು ಆಕ್ಟ್ ಮಾಡಿರೋ ಗೀತೆಗಳನ್ನೇ ನಾವೇನು ಹಾಡು ಹೇಳಿಲ್ಲ, ಎಲ್ಲ ಥರದ್ದು ಹಾಡನ್ನ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಮ್ಮ ಈ ಮಣ್ಣಿಂದು ಹಾಡುಗಳನ್ನ ತುಂಬಾ ಚೆನ್ನಾಗಿ ಸವಿದ್ರು ಅವರು.
ಸೊ ಹಾಂ
ಹಾಡು ಹೇಳಿ ಮುಗಿಸೋಷ್ಟ್ರಲ್ಲಿ ಹೆಚ್ಚು ಕಡಿಮೆ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ಹೇಳಿ ಸರ್.
ಸೊ ಅವ್ರು ನಿಮ್ಮ ಹಾಡು ಕೇಳಿದ ತಕ್ಷಣ ಹೇಗಿತ್ತು ಸರ್ ಅವ್ರ ರಿಯಾಕ್ಷನ್? ಯಾವ ರೀತಿ ಅಪ್ರಿಷಿಯೇಟ್ ಮಾಡಿದ್ರ, ಏನಾಯ್ತು ಅಂತ?
ಆ ಫಸ್ಟ್ ಟೈಮ್ ನಾನು ಎಂಟ್ರಿ ಆದ್ನಲ್ಲ ಅಣ್ಣ, ಇವರು ಮಹಾದೇವ ಅಂತ ಅಣ್ಣ ಈ ತಮಟೆನಲ್ಲಿ ಹಾಡು ಹೇಳ್ತಾರೆ, ಏಯ್ ಕಳ್ಸವನ ಸೈಡ್ಗೆ ಅಂದ್ರು.
ಹ್ಮ್
ಅಂದ ತಕ್ಷಣ ಒಂಥರ ಭಯ ಎದ್ದೋಯ್ತು. ಆಮೇಲೆ ಇಲ್ಲ ಪರವಾಗಿಲ್ಲ ಅಣ್ಣ, ಇರೋದೇ ಆ ಸ್ವಭಾವ ಹಂಗಲ್ವ ಅನ್ಕೊಂಡು ನಾನು ಸುಮ್ಮನೆ ಇದ್ದೆ. ಫಸ್ಟು ಹಿಂಗೆ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ ಅಂದೆ. ನಿಧಾನಕ್ಕೆ ಒಂದು ಪೆಗ್ ಹಾಕೊಂಡಿದ್ರು, ನನ್ನ ಕಣ್ಣ ಹಿಂಗೆ ಮೆಲ್ಲೆ ಹಿಂಗೆ ಅರಳಿಸ್ಬಿಟ್ರು ಹಿಂಗೆ. ಆಮೇಲೆ ಏನೋ ಬಡ್ಡಿ ಮಗ ಆಡ್ತಾನೆ, ಏ ಕಳ್ಸೋ ಒಂದು ಸೈಡ್ಗೆ ಅಂತ ಹಿಂಗೆ ಅಂದಿದ್ರಲ್ಲ ಮೊದಲೇ, ಏನೋ ಆಡ್ಕೋತಾರೆ ಅಂತ. ಆಮೇಲೆ ನಮ್ಮ ಹಿರಿಯ ಸ್ನೇಹಿತರು ಮೈಸೂರಲ್ಲಿ ಸೂಸ್ಲೆ ಗಂಗಾಧರ್ ಅಂತಿದ್ದಾರೆ, ಅವರೊಂದು ಹಾಡು ಬರ್ದಿದ್ರಲ್ಲ, ನಾನು ಎಲ್ಲ ಕಡೆನೂ ಆಲ್ಮೋಸ್ಟ್ ಎಲ್ಲ ಹಾಡನ್ನ ಹೇಳ್ತಾ ಇರ್ತೀನಿ ವೇದಿಕೆನೇ, ನಾನು ಬರೆದಂಥ ಕೆಲವು ಗೀತೆಗಳು ಹಾಡ್ತಾ ಇರ್ತೀನಿ.
ಹ್ಮ್
ಇಮಿಡಿಯೇಟ್ ನಾನು ಏನು ಮಾಡಿದೆ, ಅಣ್ಣನಿಗೆ ಇನ್ಸ್ಪೈರ್ ಆಗಬೇಕು ಅಂದರೆ ಸುಮಕ್ಕನ ಮೇಲೆ ಹಾಡು ಹೇಳ್ಬಿಡೋಣ ಹಿಂಗೆ ಅಂದೆ.
ಹ್ಮ್ ಹ್ಮ್
ಹಿಂಗೆ ಆ ಸಿಗರೇಟ ತೆಗೆದು ಸೈಡ್ಗೆ ಹತ್ಬಿಟ್ಟು ಫುಲ್ಲು ಸರ್ ಡ್ಯಾನ್ಸ್ ಮಾಡಕ್ ಶುರು ಮಾಡಿದ್ರು. ಕುಣಿದ್ರು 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 ಸರ್. ಕುಣಿತಾ ಕುಣಿತಾನೆ ಸುಮಕ್ಕನ್ಗೆ ವಿಡಿಯೋ ಕಾಲ್ ಮಾಡಿದ್ರು, ಏಯ್ ಕೇಳಿಸ್ಕೊಳ ಹಂಗೆ ಬಡ್ಡಿ ಮಗ ಹಾಡು ಹೇಳ್ತಾವನೆ ನಿನ್ ಮೇಲೆ ಅಂತ.
ಹ್ಮ್
ಇಮಿಡಿಯೇಟ್ ಅಕ್ಕ ವಿಡಿಯೋ ಕಾಲಲ್ಲೇ ಮಾತಾಡಿದ್ರು. ಆಮೇಲೆ ನಿಮ್ಮ ಊರು ಯಾವ್ದಪ್ಪ ಏನು ಅಂತ ಅಂತೆಲ್ಲ ನನ್ನನ್ನು ಕೇಳಿದ್ರು. ಅಕ್ಕ ನಮ್ಮೂರು ಹಿಂಗೆ ಒಂದು ಕುಗ್ರಾಮ ತೇಪೂರು ಅಂತ ಈ ಥರ ಅಂತ. ಆಮೇಲೆ ಆಗ ನೋಡಪ್ಪ ನೀನು ಇವತ್ತು ಹಾಡು ಹೇಳ್ತಾ ಇದೀಯಾ, ನೀನು ನಾಳೆ ಸೋಮವಾರ ಯಾರು ನಾನ್ ವೆಜ್ ತಿನ್ನಲ್ಲ, ಮಂಗಳವಾರ ನೀನು ಏನು ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ, ಮಂಗಳವಾರ ನಾನು ಮನೇಲಿ ನೀನು ಇರ್ಬೇಕು.
ಹ್ಮ್
ಸೊ ಆ ಮಂಗಳವಾರದ ದಿನ ನಾವು ಹಿಂಗೆ ಅರೇಂಜ್ ಆಗಿ ಸೀದಾ ಅಂಬರೀಷ್ ಅಣ್ಣನ ಮನೆಗೆ ಹೋಗಿ ಕನೆಕ್ಟ್ ಆಗಿದ್ದು. ಸೊ ಅಲ್ಲಿ ಅಂಬರೀಷ್ ಅಣ್ಣಂಗೆ ಆ ರೀತಿ ನಾನು ಅಣ್ಣನ ಕೇಳೋ ರೀತಿ ಆಗಿದ್ದು. ಸೊ ಅಲ್ಲಿಂದ ಕಾಂತಣ್ಣ ಪರಮೇಶ್ವರಣ್ಣ ಅವರು ನಾವು ಆ ಮನೆಯಲ್ಲಿ ನಾಲ್ಕು ಗಂಟೆ ರಾತ್ರಿವರೆಗೂ ಹಾಡು ಹೇಳಿದ್ದು.
ಹ್ಮ್
ಸೊ ನಾನು ವೃತ್ತಿ ಕಲಾವಿದ, ನಮ್ಮ ಅಣ್ಣ ಅವರು ಕಾಂತಣ್ಣ ಪರಮೇಶ್ವರಣ್ಣ ಅವರು ಹವ್ಯಾಸಿ ಕಲಾವಿದರು. ಸೊ ಅವರು ನಮ್ಮನ್ನ ಕರ್ಕೊಂಡು ಬಂದು ಆ ಈ ಹಾಡನ್ನ ಹೇಳ್ಬೇಕಾದ್ರೆ ಅವರು ಕೋಡೆರಮ್ಮವ್ವ ಅಂತ ಈ ರೀತಿ ಸ್ಟಾರ್ಟ್ ಮಾಡ್ತಾರೆ. ಏನ ಚಂದ ಕಾಣಿಸ್ತಾಳ ಕೋಡೆರಮ್ಮವ್ವ, ನೀನು ನಾನು ಸೇರ್ದು ಅಂದ್ರೆ ಎಂತ ಮಜವ್ವ, ನಮ್ಮವ್ವ ಎಂತ ಮಜವ್ವ, ಈ ಹಾಡನ್ನ ಅಂಬರೀಷ್ ಅಣ್ಣಗೆ ತುಂಬಾ ಫೇವರು.
ಹ್ಮ್
ಈ ಹಾಡುಗಳು, ಈ ತರದ ಹಾಡುಗಳೆಲ್ಲ ಹಾಡ್ತಾ ಇರ್ತೀವಿ. ಚಿತ್ರಗೀತೆ, ನಮ್ಮ ಮಣ್ಣಿನ ಹಾಡುಗಳು, ಎಲ್ಲ ತರದ ಹಾಡುಗಳನ್ನ.
ಎಷ್ಟನೇ ಇಸ್ವಿಲಿ ಸರ್ ಇದು, ಯಾವ ಸಂದರ್ಭದಲ್ಲಿ ಇದು?
ಸರ್ ಇದು two thousand thirteen sir, ಎರಡ್ ಸಾವಿರದ ಹದಿಮೂರರಲ್ಲಿ ಆಗಿದ್ದು.
Two thousand thirteen. ಹ್ಮ್
ತುಂಬಾ ಸರ್ ನಮ್ಮ ಇಂಡಸ್ಟ್ರಿನಲ್ಲಿ ನಮ್ಮ ದುನಿಯಾ ವಿಜಯ್ ಸರ್ಗೂ ಕೂಡ ಎಂಟರ್ಟೈನ್ಮೆಂಟ್ ಮಾಡಿದ್ದೀವಿ.
ಹ್ಮ್ ಶಿವರಾಜ್ ಕುಮಾರ್ ಸರ್ ಸೆಟಲ್ ಆಗಿರ್ಬೋದು, ಜನರಲ್ ಆಗು ಕೂಡ ತುಂಬಾ ಸಾಮಾನ್ಯರಲ್ಲೇ ಸಾಮಾನ್ಯ ರೀತಿ ಇದ್ಬಿಡ್ತಾರೆ.
ಹಾಂ ಸರ್,
ಅಂದ್ರೆ ತಮಾಷೆ ಮಾಡ್ಕೊಂಡು, ಆ ಅಂದ್ರೆ ಯಾರೋ ಒಬ್ರು ತುಂಬಾ ಹಳೆ ಪರಿಚಯ ಅನ್ನೋ ರೀತಿ ಒಂದು ವಾತಾವರಣ ಕ್ರಿಯೇಟ್ ಮಾಡ್ಬಿಡ್ತಾರೆ.
ಹೌದು. ಹಾಂ ಸರ್,
ನಿಮ್ಮ ಅನುಭವ ಹೇಗಿತ್ತು ಸರ್?
ಅದು ಸರ್ ತುಂಬಾ ದೊಡ್ಡ ಮನೆಯಲ್ಲಿ ದೊಡ್ಡ ಮನೆ ಹುಡುಗನೇ ಸರ್, ಅವರೇ ಹಿರಿಮಗ. ಅದು ಹೇಳಕ್ ತೀರ್ದು ಸರ್, ಅದು ಹೆಸರಲ್ಲೇ ದೊಡ್ಡ ಮನೆ ಅಂತಿದೆ ಸರ್. ಅದಕ್ಕೆ ಅದಕ್ಕೆ ದೊಡ್ಡ ಅವ್ರು ಅವ್ರು ಇರುವಂಥ ವಿನಯತೆ, ಅವ್ರು ಇರುವಂಥ ಸ್ವಭಾವ ತುಂಬ ಸರ್. ಅವರು ಆ ಟೈಮಲ್ಲಿ ನೋಡಿದಾಗ ಅಲ್ಲಿ ತಪ್ಪು ಕಾಣ್ತಾ, ಆ ಸೀನಲ್ಲಿ ಏನಾದರೂ ಇದು ಕಾಣಿಸ್ತಾ ಇದೆಯಾ, ಯಾರೋ ಆರ್ಟಿಸ್ಟ್ ಏನಾದ್ರು ಒಂದು ವೇರಿಯೇಷನ್ ಮಾಡಿದ್ರೆ ಅದನ್ನ ನೋಡ್ಬಿಟ್ಟು ಅಲ್ಲೇ ಸರಿಪಡಿಸ್ತಾರೆ.
ಹ್ಮ್ ಹ್ಮ್
ಮತ್ತೆ ಇಮ್ಮಿಡಿಯೇಟು ಅದನ್ನ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ. ನೋಡಮ್ಮ ಹಿಂಗೆ ತಗೊಳಮ್ಮ, ನೀ ತಲೆ ಕೆಡ್ಸ್ಕೊಬೇಡ, ನೀನು ಸ್ವಲ್ಪ ಈ ರೀತಿ ತಗೋಬೇಕು ಅಂತೆಲ್ಲ ಇಂಪ್ರೂವ್ ಮಾಡ್ಕೊಂಡು ಜೊತೆಲಿ ಇರೋರ್ನು ಕೂಡ ಅವ್ರನ್ನ ಇದು ಮಾಡ್ತಾರೆ. ಅವ್ರು ಸಖತ್ ಎಂಜಾಯ್ ಮಾಡ್ತಾರೆ. ಅವರು ಕೂಡ ಶಿವಣ್ಣ ಸಿಂಗರು ಅದ್ಭುತವಾಗಿ ಅವರು ಕೂಡ ಹಾಡ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಹಾಡುಗಳನ್ನ.
ಹ್ಮ್
ಸೊ ಆವಾಗ ಅವರು ಬೈರಾಗಿ ಸಿನಿಮಾ ಮಾಡೋ ಟೈಮಲ್ಲಿ, ಇಲ್ಲಮ್ಮ ಇದು ನನಗೆ ನೀನು ಹಾಡಿರೋದು ಚೆನ್ನಾಗಿದೆ, ಇದು ಅಡ್ವಾನ್ಸ್ ಅಂತಾನೆ ತಿಳ್ಕೊ ನೀನು ಅಂತ ಅಂದ್ಬಿಟ್ಟು ಆಮೇಲೆ ಬೌಲಲ್ಲಿ ಜಾಮೂನ್ ತಗೊಂಡು ನನಗೆ ಅರ್ಧ ಕಟ್ ಮಾಡಿ ಅರ್ಧ ತಿನ್ನಿಸ್ಬಿಟ್ಟು, ಇನ್ನು ಅರ್ಧ ಇತ್ತಲ್ಲ, ಇಮ್ಮಿಡಿಯೇಟ್ ಏನು ಯೋಚನೆ ಮಾಡಲಿಲ್ಲ ಅವರು.
ಹ್ಮ್ ಹ್ಮ್
ಅರ್ಧ ಹಿಂಗೆ ಕಟ್ ಮಾಡಿದ್ರು, ನನಗೆ ತಿನ್ಸಿದ್ರು. ಅದೇ ನಾನು ಬಾಯಿಗೆ ಹಾಕಿದ್ದು ಆ ಎಂಜಲಾಗಿತ್ತಲ್ಲ ಆ ಸ್ಪೂನು, ಅದೇ ಸ್ಪೂನೇ ತೆಗೆದು ಇಮ್ಮಿಡಿಯೇಟ್ ಅವರು ಬಾಯಿಗೆ ಅರ್ಧ ಅರ್ಧ ಜಾಮೂನು ಅವರು ಹಾಕೊಂಡ್ಬಿಟ್ರು. ಸೊ ನನಗೆ ಒಳಗೆ ಫುಲ್ ಗಿಲ್ಟ್ ಕಾಡ್ತಾ ಇದೆ, ಅಯ್ಯೋ ಈ ರೀತಿ ಮಾಡ್ಬಿಟ್ರಲ್ಲ ಅಯ್ಯೋ. ಆಮೇಲೆ ಕೊರೋನಾ ಟೈಮ್ ಅಲ್ವಾ ಸರ್, ಅಂದ್ರೆ ಎಲ್ಲರೂ ಓಡಾಡ್ತಾ ಇದ್ರು, ಇಲ್ಲ ಅಂತಲ್ಲ, ಬಟ್ ಡಿಫರೆನ್ಸ್ ಬಿಟ್ವೀನ್ ಅಂತ ಇರುತ್ತಲ್ಲ, ಅಂತ ದೊಡ್ಡ ಲೆಜೆಂಡ್ ಅಂತ ದೊಡ್ಡ ಮನೆಯಲ್ಲಿ ಅದು ನಾನು ಅನ್ಕೊಂಡೆ ಅಯ್ಯೋ ಅಯ್ಯೋ ಯಾಕಪ್ಪ ಈ ಥರದ್ದು ಹಿಂಗಾಗೋಯ್ತು ಅಂತ.
ಹೌದು.
ನಾನು ಕೇಳೋಕ್ಕೂ ಆಗ್ಲಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ಅವ್ರಿಗೆ ಗೊತ್ತಾಗಿಲ್ಲ, ಇಮಿಡಿಯೇಟ್ ಹೋಗಿ ಮಂಡಿ ಹತ್ರ ಹೋಗಿ ಹಿಂಗೆ ನಾನು ಅಣ್ಣಂದು ನಮಸ್ಕಾರ ಮಾಡ್ಕೊಂಡೆ. ಆಮೇಲೆ ಏ ಯಾಕಮ್ಮ ಅಂತ ಅಂತಂದ್ರೆ, ಆಮೇಲೆ ಏನಿಲ್ಲಣ್ಣ ಏನಿಲ್ಲ ಅಂತ. ಆಮೇಲೆ ಅಷ್ಟೊತ್ತಿಗೆ ಯಾರೋ ಕರೆದು ಡಿಸ್ಟರ್ಬ್ ಆಯ್ತು ಅಂತ.
ಸೊ ಶಿವಣ್ಣ ಅವ್ರ ಹತ್ರ ಈ ರೀತಿ ಒಂದು ಕಾರ್ಯಕ್ರಮ ಆಯ್ತು. ಅಂಡ್ ಆ ಭೇಟಿಲಿ ನಿಮ್ಗೆ ಒಂದು, ಇವಾಗ್ಲೇ ನೀವು ಹೇಳ್ತಿದ್ದಾಗ ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅವ್ರ ಸಿಂಪ್ಲಿಸಿಟಿ ಬಗ್ಗೆ ಆಗ್ಲಿ, ಇನ್ನೊಂದಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಂಗಾಯ್ತು.
ಹಾಂ ಹಾಂ ಹಾಂ
ಅದಾಗಿ ಭೈರತಿ ರಣಗಲ್ಲಲ್ಲಿ ಅವ್ರ ಜೊತೆ ಅಭಿನಯ ಮಾಡುವಂತ ಒಂದು ದೊಡ್ಡ ಅವಕಾಶ ಅಂಡ್ ತುಂಬಾ ದೊಡ್ಡ ರೆಕಗ್ನಿಷನ್ ಸಿಗ್ತಿರುವಂತಹ ಸಿನಿಮಾ ಕೂಡ ಅದು.
ಹಾಂ
ಸೊ ಅದ್ರ ಅನುಭವ, ಆ ಕ್ಯಾರೆಕ್ಟರ್ ಸಿಕ್ಕಿದ್ದಾಗ್ಲಿ, ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ.
ಸರ್ ಏನಿಲ್ಲ, ಭೈರತಿ ರಣಗಲ್ಲು ಅನ್ನೋ ಒಂದು ಸಿನಿಮಾದಲ್ಲಿ ರೋಣಾಪುರದ ನಾವು ಗ್ರಾಮಸ್ಥರು ಸರ್.
ಹೌದು.
ಸೊ ಆದ್ರೂ ಕೂಡ ನಾವು ರಿಜಿಸ್ಟರ್ ಆಗುವಂತ ಒಂದು ಕ್ಯಾರೆಕ್ಟರ್ ನಂದು ವಿರೂಪಾಕ್ಷ ಅಂತ ಕ್ಯಾರೆಕ್ಟರ್ ಸರ್. ಕೋರ್ಟಲ್ಲಿ ಸಾಕ್ಷಿ ಹೇಳ್ತೀನಿ. ಆಮೇಲೆ ನಮ್ಮ ದುಃಖ ದುಮ್ಮಾನಗಳನ್ನ ಹೇಳ್ಕೊಳ್ಳುವಂಥ ಸೀನ್ಗಳೆಲ್ಲ ಬರೋದಲ್ಲಿ ಫ್ಯಾಕ್ಟ್ರಿನಲ್ಲಿ.
ಹ್ಮ್
ಸೊ ನಮ್ಮ ಮೇಲೆ ನಡೆಯುವಂಥ ದೌರ್ಜನ್ಯ, ಅದ್ರ ವಿರುದ್ಧ ಅವರು ಶಿವಣ್ಣ ಅವರು ಎದುರಿದ್ರು. ಸೊ ನನ್ನನ್ನ ಒಂದು ಸಾಯಿಸೋ ಟೈಮಲ್ಲಿ ಒಂದು ದೊಡ್ಡ ಒಂದು ಘಟನೆ ನಡೀತು ಸರ್, ಅದನ್ನ ನಾನು ಯಾವತ್ತೂ ಮರ್ತಿಲ್ಲ ಆ ಘಟನೆನ. ವಿರೂಪಾಕ್ಷ ಅಂದ ತಕ್ಷಣ ನಾನು ತಪ್ಪಿಸ್ಕೊಂಡು ಟೆಂಟ್ ಒಳಗಡೆ ಹೋಗ್ತೀನಿ.
ಹೌದು.
ಹೋದ ತಕ್ಷಣ ಅವರು ಗನ್ನು ಟೆಂಟ್ ಒಳಗಡೆಯಿಂದ ಹಿಂಗೆ ಹಿಂಗೆ ಇಡ್ತಾರೆ. ಟ್ರಿಗರ್ ಹಿಂಗೆ ಒತ್ತಿದ ತಕ್ಷಣ ನಾನು ಹಿಂಗೆ ಟ್ರಂಕಿನ ಮೇಲೆ ಬಿದ್ದೋಗ್ತೀನಿ, ಸತ್ತೋ ಸತ್ತೋದ್ ಕ್ಯಾರೆಕ್ಟರ್ ಅಲ್ವಾ ಸರ್. ಅದು ನಾನು ಏನಾರು ಹಿಂಗೆ ಬೀಳಲಿಲ್ಲ ಅಂದಿದ್ರೆ ಆ ಗನ್ನು ಕೂಡ ಈ ತಲೆಗೆ ಹಿಂಗೆ ಹಿಂಗೆ ಕೂದಲ ಮೇಲೆ ಹಿಂಗೆ ಸೋಕೊಂಡು ಹಿಂಗೆ ಹೋಗ್ತೀನಿ. ಸೊ ಅದಕ್ಕೆ ಸಾಕ್ಷಿ ಇದ್ದಾರೆ ನಮ್ಮ ಮೇಕಪ್ ಮ್ಯಾನ್ ಸಿದ್ದು ಅಂತ. ನೋಡಿದ್ರು ಅವ್ರು ಪಾಪ, ಅವು ಮಾದೇವಣ್ಣ ಈ ಗುಂಡು ಬಿದ್ದು ಬಿಡ್ತಿತ್ತಲ್ಲ ಮಾದೇವಣ್ಣ ನಿನ್ಗೆ ಅಂತ ಹೇಳ್ತಾ ಇದ್ರು. ಸೊ ಎಲ್ಲ ದೇವರ ಆಶೀರ್ವಾದ ಅದು. ಅಂದ್ರೆ ಡೂಪ್ಲಿಕೇಟ್ ಆದ್ರೂ ಕೂಡ ಇಲ್ಲಿ ಬಿದ್ದಾಗ ನಾವು ಸ್ವಲ್ಪ ಊದ್ಕೊಂಡಿದೆ ಎಲ್ಲ ಇದಾಗಿದೆ.
ಹೌದು, ಇನ್ ತಲೆ ಹತ್ರ ಸಾಕು.
ಬಟ್ ಇಲ್ಲಿ ತಲೆ ಬಿದ್ದಾಗ ಅದು ಇನ್ನೊಂಚೂರು ಚೆನ್ನಾಗಿ ಇದಾಗ್ತಾ ಇತ್ತು ಸರ್.
ಸೆಟಲ್ ಶಿವಣ್ಣ ಸಿಕ್ಕಿದ್ರೆ ಏನಾದ್ರು?
ಸೆಟ್ಟಲ್ಲಿ ಶಿವಣ್ಣ ಸಿಕ್ಕಿದ್ದಾರೆ, ನಾನು ಹೋಗೋರ್ಗೆ ಪರಿಚಯ ಆಗಿದ್ದೀನಿ, ನಾನು ನೋಡಿದ್ರು ಏನಮ್ಮ ಅಂತ, ಸರ್ ಇಲ್ಲಿ ಚಿಕ್ಕ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಅಂದೆ.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಗೊತ್ತಾಯ್ತು, ಅವಾಗ ಗೀತಕ್ಕನ್ನು ಕರೆದ್ಬಿಟ್ಟು ಜೊತೆಲಿದ್ದಾಗ ಅಕ್ಕ ನಮಸ್ತೆ ಅಂದೆ.
ಹ್ಮ್
ಅವಾಗ ಅವರು ಕೂಡ ಅವಾಗ ಹೇಳಿದ್ರು, ಶಿವಣ್ಣನೇ ಹೇಳಿದ್ರು, ಏ ನೋಡಮ್ಮ ನಮ್ಮ ಕಾಕನ್ ಶಿಷ್ಯ ಮಾಡಿ ಹೇಳಿದ್ನಮ್ಮ ಅಂತ. ಆಮೇಲೆ ಮೈಸೂರು ಶೂಟಲ್ಲೆಲ್ಲ ಕೆಲವು ನಾನ್ ವೆಜ್ ಮಾಡಿಸಿದಾಗ ಕೆಲವು ಸೆಟ್ಗಳಲ್ಲಿ ಪಾಪ ಕೆಲವೊಂದು ಸಣ್ಣ ಪುಟ್ಟ ಶಾರ್ಟೇಜ್ ಬರ್ಬೋದೇನೋ ಕೊನೆಗೆ ಊಟ ಬಡಿಸೋರು.
ಹ್ಮ್ ಹ್ಮ್
ಆದ್ರೆ ಸರ್ ಇಲ್ಲಿ ಮನೆಗೆ ತುಂಬ್ಕೊಂಡು ಹೋಗ್ತಾ ಇದ್ರು ಸರ್. ಈ ಹೆಂಗಿತ್ತಂದ್ರೆ ಆ ಬಿರಿಯಾನಿ ಕಬಾಬ್ ಎಲ್ಲ ನಾವು ಅನ್ನ ತಿನ್ನಕ್ ತಿಂದಿದ್ದಾರೆ, ನಾನು ಕೂಡ ತಿಂದಿದ್ದೀನಿ.
ಹ್ಮ್
ಅದ್ರಲ್ಲಿ ನಾನು ಒಬ್ಬ ನಾನ್ ವೆಜ್ ಪ್ರಿಯ, ನಾನು ಅನ್ನ ತಿನ್ನಕ್ ತಿಂದಿದೀವಿ ಸರ್ ನಾವು. ಬಿರಿಯಾನಿನ ತಿನ್ನೋದಿರ್ಲಿ, ಕಬಾಬ್ನೇ ಅನ್ನ ತಿನ್ನೋ ತರ ತಿಂದಿದ್ ನಾವು.
ಹ್ಮ್
ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನಮ್ಗೆ ಅಂದ್ರೆ ಆ ದೊಡ್ಡ ಮನೆ ಅದು ಒಂದು ದೊಡ್ಡ ಗುಣ ಸರ್ ಅದು. ಮತ್ತಷ್ಟು ಸಿನಿಮಾಗಳಲ್ಲಿ ನನಗೆ ಅವಕಾಶನ ಕಲ್ಪಿಸ್ತೀನಿ ಅಂತ ಹೇಳಿದ್ದಾರೆ. ಬಹಳ ಖುಷಿ ಆಗುತ್ತೆ ಸರ್, ತುಂಬಾ ತುಂಬಾನೇ ಖುಷಿ ಆಗುತ್ತೆ ನನಗೆ ಶಿವಣ್ಣ ಅವರ ಆಶೀರ್ವಾದ, ಆ ಗೀತಕ್ಕ ಅವರ ಆಶೀರ್ವಾದ.
ಖಂಡಿತ ಸರ್, ನಿಮ್ಮ ಪ್ರತಿಭೆಗೆ ಇನ್ನೂ ತುಂಬಾ ದೊಡ್ಡ ದೊಡ್ಡ ಅವಕಾಶಗಳು ನಿಮಗೆ ಸಿಗ್ಬೇಕು. ಆ ನಿಜವಾಗ್ಲೂ ನಮಗೆ ಅದು ಅನ್ನಿಸ್ತಿದೆ ಸರ್. ಇದ್ರ ಜೊತೆಗೆ ನೀವು ಕಾಟೇರ ಸಿನಿಮಾಯಿಂದ ಆಕ್ಚುಲಿ ತುಂಬಾ ಜನರಿಗೆ ನೀವು ಪರಿಚಯ ಆಗಿದ್ದು.
ಹಾ ಸರ್.
ಕಾಟೇರ ಸಿನಿಮಾಲಿ ನಿಮ್ ಕ್ಯಾರೆಕ್ಟರ್ ಆಗಿರ್ಬೋದು, ಮತ್ತೆ ಹಲವಾರು ಸಂದರ್ಶನಗಳಲ್ಲೂ ನಮ್ಗೆ ನೀವು ಕಾಟೇರ ಬಗ್ಗೆ ಹೇಳ್ತಾ ಇದ್ರಿ, ಕಾಟೇರ ಸಿನಿಮಾ ಬಗ್ಗೆ.
ಹ್ಮ್
ಸೊ ಮತ್ತೆ ದರ್ಶನ್ ಸರ್ಗೂ ನೀವು ಪ್ರೈವೇಟ್ ಶೋ ಮಾಡಿದ್ರಿ, ಅಲ್ಲೂ ಕೂಡ ಮುಂಚೆನೆ ಭೇಟಿ ಆಗಿದ್ರಿ ಅಂತಲೂ ಹೇಳ್ತಿದ್ದೆ, ಎಂಟರ್ಟೈನ್ಮೆಂಟ್ ಶೋ ಆಗಿತ್ತು ಅಂತ.
ಹೌದು ಹೌದೌದು ಸರ್.
ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಡಿ ಬಾಸ್ ಅಂದ್ರೆ ಏನಪ್ಪಾ ಅಂದ್ರೆ ನಾವು ಅವ್ರ ಜೊತೆ ಪ್ರೈವೇಟ್ ಒಂದು ಒಂದು ಶೋ ಮಾಡಿದಾಗ ಸರ್ ಗುಡ್ ಹ್ಯೂಮನಿ ಪರ್ಸನ್ ಸರ್. ಅವ್ರು ಏನಂದ್ರೆ ಸರ್ ಸೆಟ್ಟಲ್ಲಿ ಯಾವುದೇ ಥರ ಆಟಿಟ್ಯೂಡು ಟ್ರಿಗರ್ ಆಗೋದು ಆ ಥರದ್ದು ಏನು ಇರಲ್ಲ ಸರ್.
ಹ್ಮ್
ಅವರು ಕೂಡ ನಾರ್ಮಲಾಗಿ ಅವ್ರ ಪಾಡ್ಗೆ ಅವ್ರು ಇರ್ತಾರೆ ಸರ್. ನಾವು ಅದು ಏನೋ ಒಂದು ಯಾವುದೋ ಒಂದು ವಿಚಾರದಲ್ಲಾಗಲಿ ಇನ್ನೊಂದ್ರಲ್ಲಾಗಲಿ ಏನೋ ಕೆಣಕಿದ್ರೆ ಅವಾಗ ಅದು ಟ್ರಿಗರ್ ಟ್ರಿಗರ್ ಆಗೋದು ಸರ್. ಸೊ ಹಂಗಾಗಿ ಎಲ್ಲರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾವೆಲ್ಲೋ ಒಂದು ವೇದಿಕೆಯಲ್ಲಿ ಕೂತಿದೀವಿ, ಎಲ್ಲೋ ಒಂದ್ ಕಡೆ ಹಾಡು ಹೇಳ್ತಿದೀವಿ, ಆ ಥರ ಏನು ಇರಲಿಲ್ಲ.
ಹ್ಮ್
ಸೊ ಅಲ್ಲೇ ಪಕ್ಕ ಪಕ್ಕದಲ್ಲೇ ಸರ್ ಎಲ್ಲ ನಮ್ಮ ಕಾ ನಮ್ಮ ಪರಮೇಶ್ವರಣ್ಣ ಅವರು ಎಲ್ಲ ಹಿಂಗೆ ಪಕ್ಕ ಪಕ್ಕದ ಪಕ್ಕದಲ್ಲೇ ಇಲ್ಲೇ ಎಲ್ಲ ಸುತ್ತ ಸ್ನೇಹ ಹೆಂಗಿರ್ತೀವಿ ಹಂಗೆ ಸರ್.
ಸೊ ಸ್ನೇಹಿತರೆಲ್ಲ ನಾವು ಕೂತ್ಕೊಂಡಾಗಿಂದ ಹೆಂಗಿರ್ತೀವಿ? ಹಾ
ಇವನು ಏ ಅವನ್ನೆಲ್ಲ ದೂರ ಕೂರ್ಸ್ರಿ, ಅವ್ನ ಹಾಡು ಹೇಳೋವನು, ಆ ಥರದ್ದೇನು ಇರ್ಲಿಲ್ಲ. ಅವ್ರ ತಲೆಯಲ್ಲಿ ಇದೆಯಲ್ಲ ಎಲ್ಲೂ ಕೂರಿಸ್ಬಾರ್ದು, ನಮ್ಮ ಬಗಲಾಗಿರ್ಬೇಕು ಅವನು ಅನ್ನೋದು, ಪಕ್ಕದಲ್ಲಿ ಇರಬೇಕು ಅಂತ.
ಹ್ಮ್
ಸೊ ಅವು ಕೂತು ಅವ್ರಿಗೆ ಒಂದಷ್ಟು ಹಾಡುಗಳೆಲ್ಲ ಹೇಳಿದ್ವಿ ಚೆನ್ನಾಗಿ. ಆ ಅವ್ರಿಗೂ ಹಾಡು ಹೇಳಿದಾಗ ಫೀಲ್ ಆಗಿದ್ರು. ಆಮೇಲೆ ಚೆನ್ನಾಗಿ ಹಾಡು ಕೇಳಿದ್ದಾರೆ
ಅಲ್ಲಿ ಯಾವ ಹಾಡು ಹಾಡಿದ್ರು ಸರ್? ದರ್ಶನ್ ಸರ್ ಯಾವ್ದಾದ್ರು ಹಾಡಿದ್ರೆ ಅಥವಾ ಅಗೇನ್ ನಿಮ್ದೇ ಕ್ರಿಯೇಷನ್?
ಸರ್. ಎಗೇನು ನಂದು ಕೂಡ ಹಾಡಿದ್ದೆ, ಮತ್ತೆ ಅವ್ರು ಆಕ್ಟ್ ಮಾಡಿರೋದು ಕೂಡ. ನೀ ನನ್ನ ಟೀಮ್ ಬೆಳ್ಕಂಗಿದ್ದೆ ನಂಜು, ಮಾಗಿ ಮೇಲ್ ಮಲ್ಗಿದ್ದಂಗೆ ಮಂಜು, ಮಾಗಿ ಕುಕ್ಕು ಬೇಸ್ಗೆ ನುಕ್ಕು ಇಕ್ಕಿದಂಗೆ ಮಾಯವಾಗೋಯ್ತು ಮಂಜು, ನಂಗೂ ನಿಂಗೂ ಹೆಂಗಾಗ್ಲೋಯ್ತು ನಂಜು, ಏ ನಂಗೂ ನಿಂಗೂ ಹೆಂಗಾಗ್ಲೋಯ್ತು ಮಂಜು. ಈ ಹಾಡನ್ನ ಹಾಡಿದ್ದೆ ಅವ್ರಿಗೆ.
ಹ್ಮ್
ಸಖತ್ ಖುಷಿಯಾಗಿತ್ತು ಅವ್ರಿಗೆ. ಮತ್ತೆ ಎದ್ದು ಅವರು ಕೂಡ ನೃತ್ಯ ಎಲ್ಲ ಮಾಡಿದ್ರು, ಡ್ಯಾನ್ಸ್ ಎಲ್ಲ ಮಾಡಿದ್ರು.
ಹ್ಮ್
ಆ, ಒಂದ್ ತುತ್ತು ಹಿಂಗ್ ತೆಗೆದ್ಬಿಟ್ಟು ಸರ್ ನನಗೆ ಹಿಂಗೆ ಊಟನೂ ಕೂಡ ತಿನ್ಸಿದ್ರು. ಖುಷಿಯಾಗುತ್ತೆ ಸರ್.
ಈಗ ಸಿಂಗಿಂಗ್ ಬಗ್ಗೆ ನಮ್ಗೆ ಹಲವಾರು ವಿಷಯಗಳು ಇವಾಗ ತಿಳಿತಾ ಬಂತು ಸರ್ ನಿಮ್ಮ ಹತ್ರ ಮಾತಾಡ್ತಿದ್ದಾಗ.
ಹಾ,
ಈ ಮಿಮಿಕ್ರಿ ಹೇಗೆ ಶುರುವಾಗಿದೆ ನಿಮ್ದು?
ಅಂದ್ರೆ ಸರ್, ವಿದ್ಯಾರ್ಥಿ ಜೀವನದಲ್ಲಿ ನಾನು ಮಿಡ್ಲ್ ಸ್ಕೂಲಲ್ಲಿ ಇದ್ದಾಗಲೇ ಇದನ್ನ ವೃತ್ತಿಯಾಗಿ ಏನು ತಗೊಂಡಿರ್ಲಿಲ್ಲ.
ಹ್ಮ್
ಸುಮ್ಮನೆ ನಾನು ಸ್ಟೂಡೆಂಟ್ ಲೈಫಲ್ಲಿ ತಗೊಂಡೋಗಿ ಫ್ರೆಂಡ್ಸ್ಗಳೆಲ್ಲ ತಗೊಂಡೋಗಿ ವೇದಿಕೆ ಮೇಲೆ ಬಿಟ್ಬಿಟ್ಟಿದ್ದು.
ಹ್ಮ್
ಆ, ಚಿಕ್ಕ ವಯಸ್ಸಲ್ಲಿ ನಾನು ಕೆಂಪು ಚಡ್ಡಿನೇ ಜಾಸ್ತಿ ಆಗ್ತಾ ಇದ್ದಿದ್ದು. ಕೆಂಪು ಚಡ್ಡಿ ಮಾದ ಅಂತ ನನ್ನನ್ನು ಹೆಸರಿಟ್ಬಿಟ್ಟಿದ್ರು ನಮ್ಮ ಊರಲ್ಲಿ. ಒಂದು ಕಂಪ್ನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಆ ಕಂಪ್ನಿಲಿ every day every month work ಇರ್ತಾ ಇರಲಿಲ್ಲ.
ಹ್ಮ್
ಎರಡು ತಿಂಗಳು ಕೆಲಸ ಮಾಡಿದ್ರೆ ಇನ್ನೆರಡು ತಿಂಗಳು ಗ್ಯಾಪ್ ಇರ್ತಾ ಇತ್ತು. ಸೊ ಈ ಟೈಮಲ್ಲಿ ನಾನು ಆ ಕಲಾ ಸರಸ್ವತಿನ ಆಯ್ಕೆ ಮಾಡಿಕೊಂಡೆ. ಬೀದಿ ನಾಟಕಗಳು, ಮೈಸೂರಲ್ಲಿ ನಾನು ಡಿಗ್ರಿ ಮಾಡಿದ್ದು, ಮಹಾರಾಜ ಕಾಲೇಜಲ್ಲಿ.
ಹ್ಮ್ ಹ್ಮ್ ಸರ್, ಅಂದ್ರೆ ಈ ಇಷ್ಟು ಜರ್ನಿಲಿ ಇಷ್ಟು ಸಾವಿರ ಶೋಗಳಾಗಿರ್ಬೋದು, ಸೀರಿಯಲ್ಗಳಾಗಿ, ಸಿನಿಮಾಗಳಾಗಿರ್ಬೋದು, ಪ್ರತಿ ಸಲ ಆರ್ಟಿಸ್ಟ್ಗಳಿಗೆ ಅವ್ರ ಅವ್ರ ಟ್ಯಾಲೆಂಟಿಗೆ ತಕ್ಕಂತೆ ಅವಕಾಶಗಳು ಸಿಗದೇ ಇರುವಂಥದ್ದು ಆಗಿರ್ತವೆ, ಅಥವಾ ಕೆಲವಾರು ಅವಕಾಶಗಳು ಇನ್ನೇನು ಸಿಕ್ತು ಅನ್ನೋ ಟೈಮಲ್ಲಿ ತಪ್ಪಿರುವಂಥದ್ದಾಗಿರ್ತವೆ, ಕೆಲವು ಅವಮಾನಗಳಾಗಿರ್ತವೆ.
ಖುಷಿ ಆಯ್ತು. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಸೊ ಎಲ್ಲರೂ ಅದನ್ನ ದಾಟ್ಕೊಂಡೇ ಬಂದಿರ್ತಾರೆ. ಸೊ ನಿಮ್ಮ ಇವತ್ತು ನೀವು ಹಿಂದೆ ನೋಡಿದಾಗ ಇಷ್ಟು ಜರ್ನಿಲಿ ಆ ಥರದ ಅನುಭವಗಳನ್ನ ಹಂಚ್ಕೊಳ್ಳೋದಾದ್ರೆ ಸರ್?
ಹಾಂ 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 ಸರ್, ಅದು ಆ ಥರದ ರೀತಿ ಅನುಭವನ ಹಂಚ್ಕೊಳಕ್ ಹೋದ್ರೆ ಒಬ್ಬ ಕಲಾವಿದನಿಗೆ ಆ, ಎರಡು ಸಮೂಹ ಇರುತ್ತೆ ಸರ್. ಸಿಹಿ ಕಹಿ ಅನ್ನೋದು ಜೊತೆ ಜೊತೆಯಲ್ಲಿ ಅದು ಸಾಗ್ತಾ ಇರ್ತದೆ. ತುಂಬ ಸಿಹಿನೂ ಕೊಡಲ್ಲ ಭಗವಂತ. ಆ, ಕೆಲವು ಸಿನಿಮಾದವರು ದುಡ್ಡನ್ನ ಕೊಡ್ತಾರೆ, ಕೆಲವು ಸಿನಿಮಾದವರು ದುಡ್ಡು ಕೊಡಲ್ಲ. ಆ, ಒಂದಷ್ಟು ಸಿನಿಮಾಗಳು ದುಡ್ಡು ತಿನ್ಕೊಂಡಿದ್ದಾರೆ. ನಾನು ಅದು ಹೆಸರು ಹೇಳೋಕ್ಕೂ ನನಗೆ ಇಷ್ಟ ಇಲ್ಲ.
ಅಂದ್ರೆ ಏನಾಗಿದೆ ಸರ್?
ಏನಿಲ್ಲ ಸರ್, ನಾವು ಆ್ಯಕ್ಟ್ ಮಾಡಿದ್ದೀವಿ, ಶೆಡ್ಯೂಲ್ ಮಾಡಿದ್ದೀವಿ, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಇನ್ನು ಯಾ ಆ ದುಡ್ಡು ಕೆಲವು ಸಿನಿಮಾಗಳು ಕೊಟ್ಟಿಲ್ಲ. ಬಟ್ ಕೆಲವು ಸಿನಿಮಾಗಳಲ್ಲೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ದೊಡ್ಡ ಸಿನಿಮಾಗಳಲ್ಲಿ ಚೆನ್ನಾಗೇ ಕೊಟ್ಟಿದ್ದಾರೆ. ಒಂದಷ್ಟು ಸಿನಿಮಾಗಳಲ್ಲಿ ನಾನು ಮಾಡಿರೋ ಇಪ್ಪತ್ತೈದು ಪಿಕ್ಚರಲ್ಲಿ ಒಂದು ಮೂರ್ನಾಲ್ಕು ಮೂವಿ ದುಡ್ಡು ತಿನ್ಕೊಂಡಿದ್ದಾರೆ ಸರ್.
ಹ್ಮ್
ಅದು ನಮಗೇನು ಬೇಜಾರಿಲ್ಲ, ಬಟ್ ನಮ್ಗೆ ಎಷ್ಟು ನೋವಾಗಿರುತ್ತೆ ಅದು ದೊಡ್ಡ ನೋವು ಅವ್ರಿಗೂ ಕೂಡ ಖಂಡಿತವಾಗಿ ಅವ್ರು ಪಶ್ಚಾತ್ತಾಪ ಪಡ್ತಾರೆ ಸರ್. ಕಲಾವಿದರಿಗೆ ಮೋಸ ಮಾಡಬೇಡಿ. ಯಾವುದೇ ಟೆಕ್ನಿಷಿಯನ್ ಆಗಿರಲಿ, ಎಲ್ಲ ಸಿನಿಮಾ ರಂಗದಲ್ಲಿ ಕಲಾವಿದರಿಗೆ ನೀವು ಇಷ್ಟು ಕೊಡೋಕ್ಕಾಗಲ್ಲ ನಾನಪ್ಪ ಇಷ್ಟೇ ಕೊಡೋದು ಅಂತ ನೀವೇನು ಹೇಳಿರ್ತೀರ ಅದನ್ನು ಕೊಟ್ಬಿಡಿ ಸರ್. ಯಾವತ್ತೂ ಯಾವುದೇ ಕಾರಣಕ್ಕೂ ಅದನ್ನು ಒಂದಷ್ಟು ಇಟ್ಕೊಳಕ್ಕೆ ಹೋಗ್ಬೇಡಿ. ಕಲಾವಿದರಿಗೆ ಆ ಸಮಯದಲ್ಲಿ ಕೊಡಿ, ಆ ಸಮಯಕ್ಕೆ ತಕ್ಕಂತೆ ಕೊಡಿ. ಆ ಕಲಾವಿದರು ಇವತ್ತಿನ ದಿನನಿತ್ಯದ ಬದುಕು ಕಲಾವಿದರದ್ದು ಹೆಂಗಿದೆ, ಸಿನಿಮಾ ಅನ್ನೋದು ಹೇಗಿದೆ ಅಂತ ನಿಮಗೆ ಗೊತ್ತಿದೆ. ಸೊ ಹಂಗಾಗಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಲ್ಲ ಸಿನಿಮಾ ಅಂತ ನಾನು ಹೇಳ್ತೇನೆ. ಕೆಲವು ಸಿನಿಮಾಗಳಲ್ಲಿ ಯಾರ್ಯಾರು ಬ್ಯಾಲೆನ್ಸ್ ಇಟ್ಕೊಂಡಿರ್ತೀರ ದಯವಿಟ್ಟು ಕೊಟ್ಬಿಡಿ. ಕಲಾವಿದರುಗಳಿಗೆ ತುಂಬ ಜೀವನ ತುಂಬ ಕಷ್ಟ. ಕಲಾವಿದರು ಒಂದೇ ಅಂತಲ್ಲ, ಎಲ್ಲ ವರ್ಗದವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಆ ಸಮಯಕ್ಕೆ ಕೊಡಿ, ತುಂಬ ಹೆಲ್ಪ್ ಆಗುತ್ತೆ.
ಯಾವಾಗ್ಲಾರು ಅನ್ಸಿದೆ ಸರ್, ಸಾಕು ಇರು ಸವಾಸ ಬೇಡ ಇನ್ನು ಕರೆದರ್ ಹೋಗೋದು,
ತುಂಬ ಎದೆಗುಂದಿದ್ವಿ ನಾವು. ಆಮೇಲೆ ಲೈಫ್ ಇಷ್ಟೇನಾ ಅಂತ ಅದು ಪ್ರತಿನಿತ್ಯ ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರ್ತದೆ ಸರ್. ಇದು ನನ್ನ ಅಪ್ಪನ ದುಃಖ ದುಮ್ಮಾನ ಅಲ್ಲ, ಪ್ರತಿಯೊಬ್ಬರಲ್ಲೂ ಇದೆ ಸರ್. ಬದುಕಟ್ಕೊಳಕ್ ಬಂದವರು, ಹಳ್ಳಿಯಿಂದ ಬೇರೆ ಡಿಸ್ಟಿಕ್ಕಿಂದ ಬಂದವರು, ಬದುಕಟ್ಕೊಳಕ್ ಬಂದವರು, ಪ್ರತಿಯೊಬ್ಬರಿಗೂ ಅನಿಸ್ತದೆ ಬಸ್ ಹತ್ಬಿಡೋಣ, ಹೊರಟ್ಬಿಡೋಣ. ಅದು ತೆಗಿಯಕ್ಕೆ ಹೋದ್ಮೇಲೆ ಶೂಟಿಂಗ್ ಆದ್ಮೇಲೆ ಮಾತುಗಳು ಮಾತಾಡ್ತಾರಲ್ಲ, ಅದು ಒಂದು ವಿಧಾನ. ದುಡ್ಡು ಕೊಡ್ದೇನೆ, ಏ ಸರ್ ಈ ನಿಮ್ಮ ಫೋನ್ಪೇ ಗೂಗಲ್ ಪೇ ಎಲ್ಲ ಆಗ್ಬಿಡ್ತದೆ, ಪಿಸಾಚಿ ಪೇ ಗೂಗಲ್ ಪೇ, ಅದು ಗೂಬೆ ಪೇ.
ಏನಂತ ಹೇಳೋರು ಅಂದ್ರೆ ಯಾವ ರೀತಿ?
ಕೆಲವ್ರಿಗೆ ಬೇ
ಅಂದ್ರೆ ನೀವು ಇವಾಗ ಅವಕಾಶಗಳನ್ನ ಕೇಳ್ಕೊಂಡು ಹೋದಾಗ ಅಥವಾ ಏನ್ ಹೇಳೋರು ಅವಾಗ ಅಂತ?
ಸರ್ ಕೇಳ್ಕೊಂಡೆಲ್ಲ ಹೋಗಿದ್ದೀನಿ ಸರ್. ಕೇಳ್ಕೊಂಡು ಹೋಗಿರೋ ಕಡೆ ನೈ ನಯಸ್ಸಾಗಿ ಮಾತಾಡಿ ಅವ ಅವಮಾನ ಮಾಡಿರೋದು ಕೂಡ ಇದೆ.
ಹ್ಮ್
ಸೊ ಈ ಥರ ಎದೆಗುಂದಿದಾಗ ನಮ್ಮ ಮನೆಯವರು, ಅವರು ಕೂಡ ಆರ್ಟಿಸ್ಟ್ ಆಗಿರೋದ್ರಿಂದ ಸಾಕಪ್ಪ ಅಂತ ಅನಿಸೋ ಟೈಮ್ಗೆ ಕರೆಕ್ಟಾಗಿ ಒಬ್ಬರು ನಿರ್ದೇಶಕರು ಕೆ ಎಂ ರಘು ಅಂತ, ದೊಡ್ಡಹಟ್ಟಿ ಬೋರೇಗೌಡ, ಪರಸಂದ್ರ, ತರ್ಲೆ ವಿಲೇಜ್ <laughs> ಇವೆಲ್ಲ ಮಾಡಿದ್ರು ಸರ್.
ಹ್ಮ್ ಹ್ಮ್ ಅಲ್ಲಿಗೆ ಬರೋಣ ಅಂತಿದ್ದೆ ನಾನು. ಹೌದು ಹೌದು.
ಅದು ನಂಗೆ ತುಂಬ ಖುಷಿ ಕೊಟ್ಟಂತ ಪಾತ್ರ ಸರ್ ಅದು.
ಹ್ಮ್
ಅದೇ ನಾನು ಸಾಕಪ್ಪ ಲೈಫು ಈವೆಂಟ್ ಮಾಡ್ಕೊಂಡೆ ನಾನು ಬದುಕೊಂಡಿರೋಣ ಸಾಕು, ನನಗೆ ಇನ್ನೆಲ್ಲೂ ಅವಕಾಶ ಸಿಗ್ತಾ ಇಲ್ಲ ಅನ್ನೋ ಟೈಮ್ಗೆ ನನಗೆ ಸಿಕ್ಕಿದ್ದು ದೊಡ್ಡಹಟ್ಟಿ ಬೋರೇಗೌಡ.
ಹ್ಮ್ ಹ್ಮ್
ಕಾರಣಾಂತರದಿಂದ ಒಂದಷ್ಟು ಅದು ತೆರೆ ಕಂಡಿತ್ತು, ಆದರೆ ಅಷ್ಟು ಸಕ್ಸಸ್ ಆಗಲಿಲ್ಲ.
ಓಕೆ.
ಅದಕ್ಕೆ ಗೊತ್ತಿಲ್ಲ ಯಾಕೆ ಆ ರೀತಿ ಆಯಿತು ಅಂತಲೂ ಗೊತ್ತಿಲ್ಲ. ಆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ನಾನು ಆ ಪಾತ್ರನ ತುಂಬ ಅದಕ್ಕೆ ಪರಕಾಯ ಪ್ರವೇಶ ಮಾಡಿ ಆ ಪಾತ್ರ ಮಾಡಿದ್ದೀನಿ ಆ ಸಿನಿಮಾನ. ಈ ದೊಡ್ಡಟ್ಟಿ ಬೋರೇಗೌಡ ನನ್ನ ಲೈಫಲ್ಲಿ ನಾನು ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ ಸರ್.
ಹೌದು,
ಸೊ ನನ್ನ ಗುರುತಿಸ್ಕೊಳ್ಳೋಕ್ಕೆ, ನಾನು ಇದು ಮಾಡ್ಕೊಳ್ಳೋಕ್ಕೂ ಕೂಡ ಅದು ಒಂದು ಕಾರಣ. ಸಾಕು ಅನ್ನಂಗಿತ್ತಲ್ಲ ಲೈಫು, ಸೊ ಅಲ್ಲಿಗೂ ನನಗೊಂದು ನೀರೆರೆದಂಥ ಚಿತ್ರ ಅದು.
ಒಂದು ಜೀವನ. ಹ್ಮ್ ಸರ್, ನೀವು ಆಗ್ಲೇ ಅಂಬರೀಷ್ ಸರ್ದು ಇನ್ಸಿಡೆಂಟ್ ಹೇಳ್ತಾ ಇದ್ದಾಗ ಆ ಸುಮಲತಾ ಮೇಡಮ್ಗೆ ಆ ಒಂದು ಹಾಡನ್ನ ಕ್ರಿಯೇಟ್ ಮಾಡಿ ಅಲ್ಲೇ ಹಾಡಿದ್ರಿ.
ಜನ. ಹ್ಮ್ ಹ್ಮ್
ಆಮೇಲಿಂದ ನೀವು ನಿಮ್ಮ ಸ್ಟ್ರಗ್ಲಿಂಗ್ ಪೀರಿಯಡ್ ಅಲ್ಲೂ ಕೂಡ ನಿಮ್ಮ ವೈಫ್ ತುಂಬಾ ದೊಡ್ಡ ಸ್ಟ್ರಾಂಗ್ ಸಪೋರ್ಟ್ ಆಗಿದ್ರು ಅಂತ ಹೇಳಿದ್ರಿ.
ಹಾಂ
ಅವರು ಕಲಾವಿದ್ರು ಅಂತ ಹೇಳ್ತೀರಿ, ಅವ್ರ ಬಗ್ಗೆ ಎಲ್ಲೂ ನೀವು ಹೇಳಿಲ್ಲ ಅನ್ಸುತ್ತೆ ಅವ್ರ ಬಗ್ಗೆ ಅಷ್ಟೆಲ್ಲೂ.
ಸರ್, ಅವರು ನನ್ನ ಜೊತೆ ಭೈರತಿ ರಣಗಲ್ಲಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ಸಿನಿಮಾ ಲೆಂತ್ ಇರೋದ್ರಿಂದ ಒಂದು ಸೀನಲ್ಲಿ ಅವರು ಕಟ್ ಆಗಿದ್ದಾರೆ, ಅವ್ರ ಪೋರ್ಷನ್ ಇಲ್ಲ. ಕಾಟೇರದಲ್ಲೂ ಕೂಡ ಮಾಡಿದ್ದಾರೆ ಸರ್.
ಅವ್ರ ಹೆಸರು ಗೊತ್ತಾಗಲಿಲ್ಲ ಸರ್.
ಆರತಿ ಅಂತ ಸರ್ ಅವ್ರ ಹೆಸರು, ನಮ್ಮ ಮಿಸಸ್ ಆರತಿ ಅಂತ. ನಾನು ಏನು ಒಂದಷ್ಟು ರಂಗಭೂಮಿಲಿ ಬೀದಿ ನಾಟಕಗಳು, ಆಮೇಲೆ ನಾಟಕಗಳು ಇವೆಲ್ಲ ಮಾಡ್ಕೊಂಡು ಬಂದಾಗ ಅವರು ನನ್ನ ಜೊತೆ ಜೊತೆಯಲ್ಲಿ ಸಾಗಿರೋದು. ನಮ್ಮ ಮಿಸಸ್ಗೆ ತಂದೆ ತಾಯಿ ಇಲ್ಲ ಸರ್.
ಹ್ಮ್
ಅವ್ರನ್ನ ನಾನು ಮದುವೆ ಮಾಡ್ಕೊಂಡು ಪುನಃ ನನ್ನ ನಾದಿನಿನೂ ಕೂಡ ನನ್ನ ತಮ್ಮನಿಗೆ ಮದುವೆ ಮಾಡ್ಕೊಂಡ್ವಿ. ಲೈಫು ನಾವು ಹೇಳ್ಕೊಂಡ ಥರ ಅಷ್ಟು ಅಷ್ಟು ಸರ ಸರಾಗವಾಗಿ ನಡೆದಂಥ ಲೈಫ್ ಅಲ್ಲ ಸರ್ ಅದು. ಅವಳು ಅವಳು ಕೂಡ ಒಬ್ಬ ಕಲಾವಿದಕ್ಕೆ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಅವಳು ನನಗೆ ಎರಡನೇ ತಾಯಿ ಇದ್ದಂಗೆ ಸರ್. ತುಂಬ ಕಷ್ಟಪಟ್ಟಿದ್ದಾಳೆ ಹಿಂದೆ, ಈಗ ಅವಳು ಆ ಥರ ಕಷ್ಟಪಡಬಾರ್ದು ಅಂತ ತುಂಬ ಚೆನ್ನಾಗಿ ಸಾಕ್ತಾ ಇದ್ದೀವಿ. ಅವಳು ನಾನು ಹೆಂಗೆ ಹೋಗ್ತಾ ಇದ್ದೀನಿ ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾ, ಅದೇ ರೀತಿ ಅವಳು ಕೂಡ ಆ್ಯಕ್ಟ್ ಮಾಡ್ತಾ ಇದ್ದಾಳೆ. ನಾನು ಹೋಗೋ ಸಿನಿಮಾಗಳಲ್ಲಿ ಅವಳು ಕೂಡ ಆ್ಯಕ್ಟ್ ಮಾಡ್ತಿದ್ದಾಳೆ. ಅವಳು ನಾಲ್ಕೈದು ಮೂವಿ ಆ್ಯಕ್ಟ್ ಮಾಡಿದ್ದಾಳೆ. ನಿಮ್ಮ ಚಾನಲ್ ಮುಖಾಂತರನೇ ಒಂದು ಮೆಸೇಜ್ ಹೋಗಲಿ, ಯಾರು ಇದನ್ನ ಮಾಡೋಕ್ಕೆ ನೀವು ಹೊರಟಿದ್ದೀರಲ್ಲ, ಎಲ್ಲನೂ ವಿಟಮಿನ್ ಎಂ ಅನ್ನೋದು ಏನಿದೆ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡಬೇಡಿ. ಸೊ ನಿಮ್ಮಲ್ಲಿ ಪ್ರತಿಭೆ ಏನಿದೆ ಅದನ್ನು ತೋರಿಸ್ತಾ ಹೋಗಿ. ಆ ಕಲಾ ಸರಸ್ವತಿ ಆಯಾ ಟೈಮ್ಗೆ ಅದಕ್ಕೆ ಏನು ಅನ್ನ ನೀರು ಗಾಳಿ ಏನೇನು ಕೊಡ್ಬೇಕು ಅದೆಲ್ಲನೂ ಆ ಕಲಾ ಸರಸ್ವತಿ ತಾಯಿ ಖಂಡಿತ ಫಲ ಕೊಟ್ಟೆ ಕೊಡ್ತಾರೆ. ಯಾವ ಎಲ್ಲಿ ಬೇಕಾದ್ರೆ ನಿಮಗೆ ಮೋಸ ಆಗ್ಬೋದು, ಆದರೆ ಕಲಾ ಸರಸ್ವತಿಯಲ್ಲಿ ಎಂದೂ ಮೋಸ ಮಾಡಲ್ಲ, ಎಲ್ಲೂ ಅದು ಒಲವರ ಮಾಡಲ್ಲ ಆ ತಾಯಿ.
So V K twenty nine ಆದ್ಮೇಲೆ ನೆಕ್ಸ್ಟ್ ಬೇರೆ ಬೇರೆ ಯಾವ್ದಾದ್ರು ಸ್ಟೇಜ್ ಶೋಗಳು ನೆಕ್ಸ್ಟ್ ಅಪ್ಕಮಿಂಗ್ ಇರೋವಂಥದ್ದು?
ಸರ್ ಅಪ್ಕಮಿಂಗು ಈಗ ತಾನೇ ಮೊನ್ನೆ ಒಂದು ಈವೆಂಟ್ ಮಾಡಿದೆ ಕುಂದಾಪುರದಲ್ಲಿ.
ಹ್ಮ್ ಹ್ಮ್
ಸೊ ಆ ಈವೆಂಟ್ಗಳೆಲ್ಲ ಬ ಬರ್ತಾ ಇರ್ತದೆ, ಈವೆಂಟ್ಗಳೆಲ್ಲ ಮಾಡ್ತಾ ಇರ್ತೀವಿ. ಮತ್ತು ರೀಸೆಂಟಾಗಿ ಕೊಪ್ಪಳ ಹೋಗಿದ್ದೆ.
ಹಾಂ
ಕೊಪ್ಪಳದಲ್ಲಿ ಗಡಿನಾಡ ಪ್ರಶಸ್ತಿ ಅಂತ ಕೊಟ್ಟರು. ಹಿಂದೆ ಸಾಧಕ ರತ್ನ ಅಂತ ಪ್ರಶಸ್ತಿ ಬಂದಿದೆ, ಸಾಧಕ ಶ್ರೀ ಅಂತ ಕೊಟ್ಟಿದ್ದಾರೆ, ಹಲವಾರು ಪ್ರಶಸ್ತಿಗಳು ಬಂದಿದೆ. ನಾ ಇನ್ನು ಮುಂದಿನ ದಿನಗಳಲ್ಲಿ ಕತೆಗಾಗ್ಬೋದು, ಈ ಥರ ಅದು ಎಲ್ಲ ವಿಭಾಗ ಸೆಕ್ಷನ್ಗಿದೆ ಸರ್.
ಹೌದು,
ಸೊ ಹಂಗಾಗಿ ಅದು ಯಾ ಅದು ಕೊಟ್ಟ ತಕ್ಷಣ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅದು ತಲೆಯಲ್ಲೇ ಇಟ್ಕೋಬಾರ್ದು ಸರ್. ಕೊಟ್ರೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಯಿತು, ಹೋಯ್ತೇರಿ ಮುಂದಕ್ಕೆ, ಇಷ್ಟೇ.
ಮುಂದಕ್ಕೆ.
ಬಟ್ ಅಂದರೆ ಕಾರ್ಯಕ್ರಮನ ಅದು ಸ್ಟಾಪ್ ಆಗಿದೆಯಲ್ಲ, ಅದು ದಯವಿಟ್ಟು ಸ್ಟಾಪ್ ಮಾಡಬೇಡಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ ದಯವಿಟ್ಟು. ಇದನ್ನು ನಾನು ಕೇಳ್ಕೊತಾ ಇದ್ದೀನಿ ಚಾನಲ್ ಮುಖಾಂತರ.
ಖಂಡಿತ ಸರ್. ಅಂದ್ರೆ ನಿಜವಾಗ್ಲೂ ಖುಷಿ ಆಯ್ತು, ತುಂಬಾ ವಿಷಯಗಳನ್ನ ತಿಳ್ಕೊಳ್ಳೋಂಗಾಯ್ತು ನಮ್ಗೆ. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಪ್ರತಿಭೆನೇ ನಂಬ್ಕೊಂಡು, ತನ್ನ ಪರಿಶ್ರಮನೇ ನಂಬ್ಕೊಂಡು ಹೆಂಗೆ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಹೋಯ್ತು ಅಂತಂದ್ರೆ ಹೇಗೆ ಮುಂದೆ ಬರ್ಬೋದು ಅನ್ನೋದಕ್ಕೆ ತುಂಬಾ ಒಳ್ಳೆ ನಿದರ್ಶನ.
ಹಾಂ
ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡ್ತಾ. ನಿಮ್ಮ ಎಲ್ಲಾ ಪ್ರಾಜೆಕ್ಟ್ಗಳಿಗೂ ನಿಜವಾಗ್ಲೂ ಒಳ್ಳೇದಾಗೆ ಆಗುತ್ತೆ ಸರ್.
ಸರ್, ಸರ್
ನಿಮ್ ಇನ್ನ ಟ್ಯಾಲೆಂಟು ಜನರಿಗೆ ಬೇರೆ ಎಲ್ಲಾ ಫೀಲ್ಡಲ್ಲೂ ಸರ್, music ಆಗಿರ್ಬೋದು, ಅಂದ್ರೆ ಸಿನಿಮಾ ನಿಮ್ದು ಎಲ್ಲಾ ಟ್ಯಾಲೆಂಟು ಕಾಣುವಂತ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗುತ್ತೆ ಅಂತ ನಮ್ಗೆ ಖಂಡಿತ ಅನಿಸ್ತಾ ಇದೆ.
ಹಾಂ
Actually once again all the best, ನಿಜವಾಗ್ಲೂ ಒಳ್ಳೇದಾಗ್ಲಿ sir.
ಏನಿಲ್ಲ sir. Sir thank you, thank you so much.